ಹೋಗಲ್ಲ, ಯಾಕೆಂದ್ರೆ ಅದು ಒಂದು ಸಸ್ಪೆನ್ಸ್ ಆಗಿರ್ಲಿ, ಸರ್ಪ್ರೈಸ್ ಆಗಿರ್ಲಿ ಅಂತಾನೆ ಭರತ್ ಅವ್ರದ್ದು ಆಸೆ. ಬಟ್ ಇದು ಟೀಮ್ ಜೊತೆ ನನ್ಗೆ ನಾನು ಮೀಟ್ ಮಾಡಿದಾಗ ರಿಷಬ್ ಅವ್ರು ಅದೇ ಹೇಳಿದ್ರು, ದಿಗು ಇದು ನಾನ್ ಮಾಡ್ಬೇಕಾಗಿತ್ತು, ನೀನ್ ಮಾಡ್ತೀಯಾ ಅಂತ ಕೇಳಿದ್ರು. ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂದೆ. ಆಮೇಲೆ ಅದ್ ಕೇಳಿದೆ, ಈ ಬಿಸಿ ಇರೋ ಕಾರಣಕ್ಕಾಗಿ ಬೆಲ್ ಬಾಟಮ್ ಟೂ ಅದು ಇದು ಏನಾದ್ರು ಬಿಟ್ಟಿದ್ರೆ ನಾನೇ ಮಾಡ್ತೀನಿ.
ಅದೆಲ್ಲ ಬಿಡಕ್ಕಾಗಲ್ಲ.
ಏ, ಇಲ್ಲ ಇಲ್ಲ, ಅದೆಲ್ಲ ಬಿಡಕ್ಕಾಗಲ್ಲ, ಸರಿ ಓಕೆ ಅಂತ.
ಪೇಮೆಂಟ್ ಬಿಟ್ಕೊಟ್ರ?
ಆ?
ಪೇಮೆಂಟ್ ಬಿಟ್ಕೊಟ್ರ?
ಆ, ಇಲ್ಲ ಇಲ್ಲ, ಅದು ಅಷ್ಟೇ. ನಂದು ರಿಷಬ್ದು ಮಾತುಕತೆ ಎರಡೇ ನಿಮಿಷ, ಇಷ್ಟು ಇಷ್ಟು ಸರಿ ಓಕೆ ಶೇಕ್ ಹ್ಯಾಂಡ್.
ಮಗ ಏನ್ ಮಗ ಏನ್ ಮಗ ಅಷ್ಟೇ.
ಅಷ್ಟೇ.
ಅಲ್ಲ, ಇಷ್ಟು ಹೇಳಿದ್ರು. ನಾವು ಶೂಟಿಂಗ್ ಟೈಮಲ್ಲಿ ಒಂದಿನ ನೈಟ್ ಮಾಡ್ತೇವೆ, ಮೂರು ಗಂಟೆ ಆಗ್ಬಿಟ್ಟಿದೆ. ಏ ನಾನು ರಿಷಬ್ ಶೆಟ್ಟಿ ಎಲ್ಲ ಕಂಡ್ರು, ನಿಮ್ಗೆ ಇಷ್ಟೊತ್ತರೆಗೂ ಶೂಟ್ ಮಾಡಿಸ್ಬೇಡ್ರು.
ಆ, ಅಲ್ಲಿ ಅದು ಏನಂದ್ರೆ ರಿಷಬ್ ಮಲಗ್ತಾನೆ ಇರ್ಲಿಲ್ಲ. ಅವ್ರ ಅಣ್ಣ ಅವ್ರು ಹೇಳೋದು, ಆ, ಅಣ್ಣ ಮಲಗ್ತಾನೆ ಇರ್ಲಿಲ್ಲ ರಿಷಬ್ ಅವರು. ಹಂಗ ನಾನ್ ಅದೇ ನೋಡಿದೆ, ಅಯ್ಯೋ ಈಗ ನಂಗೂ ಹಂಗೆ ಕೆಲಸ ಮಾಡಿಸ್ತಾರ ಇವರು. ಬಟ್ ನೀವೇ ನನ್ಗೆ ಆ, ಭರತ್ ಅವರು ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಯಾಕೆ ನಾನು ಹೀರೋ ಸಿನಿಮಾ ನೋಡಿದ್ದೆ, ಆಮೇಲೆ ಅದ್ರದ್ದು ವಿಷಯಗಳು ಗೊತ್ತಿತ್ತು, ಅಂದ್ರೆ ಯಾವ ತರ ಸಿಚುವೇಶನ್ ಕಷ್ಟದಲ್ಲಿ ಅದ್ ಮಾಡಿದ್ರು ಅಂತ. ಒಂದು ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿತ್ತು. ಸೊ ಹಾಗಾಗಿ ಅವ್ರ ಜೊತೆ ವರ್ಕ್ ಮಾಡಿದ್ದು ನನ್ಗೆ ತುಂಬಾನೇ ಸಂತೋಷ ಆಯ್ತು. ಅಂದ್ರೆ ಒಂದು ಉದ್ದೇಶ, ಉತ್ಸಾಹ ಎಲ್ಲ ಕರೆಕ್ಟ್ ಆಗಿದೆ ಈ ಟೀಮ್ದು. ಸೊ ಅದಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you. ನಿಮ್ಗೂ ಆ ಪಾತ್ರ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆಮೇಲೆ ಶೆಟ್ರು ನಿಜವಾಗ್ಲೂ ಅವ್ರು ಹೇಳ್ದಾಗೆ ಚೆನ್ನಾಗಿ ತಿಂತಾ ಇದ್ರು, ಬಟ್ ಆದ್ರೂನು ಒಂದ್ ಸ್ವಲ್ಪ ಹೊಟ್ಟೆನ ಆರ್ಟಿಫಿಷಿಯಲ್ ಆಗಿ ಹಾಕ್ತಾ ಇದ್ರು ಒಂದೊಂದ್ ಸೀನ್ ಅಲ್ಲಿ, ಯಾಕೆಂದ್ರೆ ಅದು ಕಾಣಿಸ್ತಾ ಇರ್ಲಿಲ್ಲ, ಅಷ್ಟ್ ಸಾಕಾಗ್ತಾ ಇರ್ಲಿಲ್ಲ ಅಲ್ಲ. ಸೊ ಹಾಗಾಗಿ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅಂಡ್ ಆಲ್ the best Brahman, ಒಳ್ಳೇದಾಗ್ಲಿ. Yes, thank you. ಇಲ್ಲ, ಇನ್ನೊಂದು ನಂಗೆ
ಅದನ್ನೇ ಕತೆ ಕ್ರ್ಯಾಕ್ ಮಾಡ್ತಾರೆ ಈಗ, ಬಾಯಿ ಬಿಡ್ಬಿಡಿ.
ಕ್ಯಾರೆಕ್ಟರ್ ಹೆಸರೇನು ಹೇಳಿ, ಕ್ಯಾರೆಕ್ಟರ್ ಹೆಸರು.
ಇಲ್ಲ, ಅದೇ ನೀರೂರಲ್ಲಿ ಶೂಟ್ ಆಗಿರೋದು. ಇಲ್ಲ, ನನ್ಗೇನ್ ಖುಷಿ ಅಂದ್ರೆ ನಮ್ಮೂರಲ್ಲಿ ಆಯ್ತು ಎಲ್ಲ, ಈ ಭದ್ರಾವತಿ, ಸಾಗರ, ಆಮೇಲೆ ಆ, ಕಾರ್ಗಲ್ಲು. ಆ, ನನ್ಗೆ ತುಂಬಾ ದಿವಸ ಆಗಿತ್ತು ಆ ಕಡೆ ಎಲ್ಲ ಹೋಗಿ, ಅಲ್ಲೇ ಶೂಟ್ ಮಾಡಿದ್ವಿ ಸುಮಾರು ದಿವಸ. ಸೊ ತುಂಬಾ ಖುಷಿ ಆಯ್ತು.
ಯೂಶುವಲ್ ಆಗಿ ಐದು ಕೆ ಜಿ ಹತ್ತು ಕೆ ಜಿ ತೂಕ ಜಾಸ್ತಿ ಮಾಡ್ಕೊಳ್ಳೋದು, ಕಮ್ಮಿ ಮಾಡ್ಕೊಳ್ಳೋದು ಬೇರೆ ಹೀರೋಗಳು ಹೀರೋಯಿನ್ಗಳು ಮಾಡೋದು ನೋಡ್ತೀವಿ. ಅಂದ್ರೆ ಥರ್ಟಿ ಕೆ ಜಿಸ್ ಅದು ತುಂಬಾ ಡ್ರಾಸ್ಟಿಕ್ ಚೇಂಜ್ ಅಂತ. ಆ ತೂಕ ಹೆಚ್ಚಿಸ್ಕೊಳ್ಳೋದು ಮತ್ತೆ ಇಳಿಸ್ಕೊಳ್ಳೋದು, ಆ ಟೈಮ್ ಫ್ರೇಮ್, ಜರ್ನಿ ಮತ್ತೆ ಡಯಟ್ ಹೇಗಿತ್ತು, ಮತ್ತೆ ಈ ತರ ಡ್ರಾಸ್ಟಿಕ್ ಚೇಂಜ್ ಆದಾಗ ಆ, ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತವು ಈ ಹಿಂದೆ ನಡೆದಿದ್ದಾವೆ.
ಅದು ಹೇಳೋ ತರ ಡಯಟ್ ಅಲ್ಲ ಅವ್ರದ್ದು, ಆದ್ರೂ ಹೇಳ್ತಾರೆ.
ಅವ್ನ್ ಕಾಲು ಎಳೆಯೋದ್ರಲ್ಲೇ ಇರ್ತಾನೆ ಯಾವಾಗ್ಲೂ.
ಸೊ ನಾವು ಡೈರೆಕ್ಟ್ ಆಗಿ ಕೇಳ್ಬೇಕು.
ಇಲ್ಲ ಇಲ್ಲ, ಡಯಟ್ ದಪ್ಪ ಆಗ್ಬೇಕಾದ್ರೆ ತುಂಬಾ ಈಸಿ. ಇವನ್ ಹೇಳ್ದಂಗೆ ಸಿಕ್ ಸಿಕ್ಕಿದ್ದನ್ನೆಲ್ಲ ತಿಂತಾ ಇದ್ದೆ, ಆ, ಬೇಡದೇ ಇರೋಷ್ಟು ಪಾರ್ಟಿ ಮಾಡ್ತಾ ಇದ್ದೆ. ಸೊ ಇವೆಲ್ಲ ನಡೀತಾ ಇತ್ತು. ಸೊ ಯಾವಾಗ ಕಟ್ ಮಾಡ್ಬೇಕು ಅನ್ಕೊಂತೀವಿ ಅವಾಗ್ಲೇ ಚಾಲೆಂಜ್ ಸ್ಟಾರ್ಟ್ ಆಗೋದು. ಸೊ ದಪ್ಪ ಆದಾಗ ಎಸ್ ಆಬ್ವಿಯಸ್ಲಿ ನಾನೇ ಶೂಟಿಂಗ್ ಅಲ್ಲಿ ಸುಮಾರು ಸರಿ ಭರತ್ಗೂ ಹೇಳಿದ್ದೀನಿ, ಮಂಡಿ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ ಭರತ್ರೆ, ಗೊತ್ತಾಗ್ತಾ ಇಲ್ಲ ನಿಂತ್ಕೊಳಕ್ ನೋವು, ಅಂದ್ರೆ ಪೊಲೀಸ್ ಸ್ಟೇಷನ್ ನಿಂತೇ ಇರ್ಬೇಕು. ಸೊ ಕಾಲ್ ನೋವು ಶುರು ಆಗ್ಬಿಟ್ಟಿದೆ, ನಿಂತ್ಕೊಳಕ್ ಆಗ್ತಿಲ್ಲ, ಮುಂಚೆ ಎಲ್ಲ ಆಗ್ತಿರಲಿಲ್ಲ.
ಅದು ವಯಸ್ಸಾಗಿದೆ ಶೆಟ್ರೆ.
ನನ್ಗಿಂತ ಒಂದ್ ತಿಂಗಳು ದೊಡ್ಡವನು ಬೇಡ.
ಸೊ ಆವಾಗ ಆ ತರದ್ ಪೇನ್ ಗಳು ಸ್ಟಾರ್ಟ್ ಆಗಿತ್ತು. ನೀವು ಹೇಳ್ದಂಗೆ ಎಸ್, ಬಾಡಿ ಮೇಲೆ ಇಂಪ್ಯಾಕ್ಟ್ ಆಗಿತ್ತು. ಸೊ ಇಳಿಸ್ಬೇಕು ಅನ್ಕೊಂಡಾಗ ನಾನು ಲಾಸ್ಟ್ ಕುಂಬಳಕಾಯಿ ಹೊಡೆದ್ಮೇಲೆ ಕೇಳಿದೆ ಭರತ್ರಿಗೆ, ಭರತ್ರಿ ಇನ್ನು ಆಮೇಲೆ ಕರೆದು ಮತ್ತೆ ಪ್ಯಾಚ್ ವರ್ಕ್ ಇದೆ, ಒಂದ್ ದಿನ ಎರಡ್ ದಿನ ಅರ್ಧ ದಿನ ಎಲ್ಲ ಇಲ್ಲ ಅಲ್ವಾ ಅಂತ. ಏನೂ ಇಲ್ಲ ಸರ್, ನೀವು ಆರಾಮಾಗಿ ತೂಕ ಇಳಿಸ್ಕೋಬಹುದು ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ ಎಸ್ ಆಸ್ ಯೂಶುವಲ್ ಎಲ್ಲರೂ ಡಯಟ್ ಚಾರ್ಟ್ ಕೊಟ್ಟಂಗೆ ನನ್ಗೂ ಒಬ್ರು ಗೆಳೆಯರು ಡಯಟ್ ಚಾರ್ಟ್ ಕೊಟ್ರು. ಅದನ್ನು ತಗೊಂಡೆ, ತಲೆ ಬುಡ ಅರ್ಥ ಆಗ್ಲಿಲ್ಲ. ತಗೊಂಡೋಗಿ ಹೆಂಡತಿ ಕೊಟ್ಟೆ,
ಯಾರಪ್ಪ
ತಗೊಂಡೋಗಿ ಹೆಂಡತಿ ಕೊಟ್ಟೆ. ಅವಳು ಏನೋ ಅರ್ಥ ಆದಂಗೆ ಅವಳೇನೋ ಮಾಡ್ಕೊಟ್ಲು. ಒಂದಿನ ತಿಂದೆ, ತಲೆ ತಿರುಗಿ ಬಿದ್ದೆ ಆಫೀಸಲ್ಲಿ. ಇದ್ ಯಾಕೋ ವರ್ಕೌಟ್ ಆಗಲ್ಲ ಹಿಂಗೆಲ್ಲ ಆದ್ರೆ ಅಂತೇಳಿ ನಾನೇ ಮಾರನೇ ದಿವಸದಿಂದ ನಂದೇ ಓನ್ ಡಯಟ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಮನೇಲಿ ಏನ್ ತಿಂಡಿ ಮಾಡಿದ್ರು ಚೆನ್ನಾಗಿ ತಿಂತೆ. ಅದಾದ್ಮೇಲೆ ಸಾಯಂಕಾಲ ಆರು ಗಂಟೆಗೆ ಊಟ ಮಾಡ್ತೀನಿ. ಸೊ ಮಧ್ಯದಲ್ಲಿ ಏನೂ ಇಲ್ಲ, ಆರು ಗಂಟೆ ಆದ್ಮೇಲೂ ಏನೂ ಇಲ್ಲ. ಈ ತರ ಒಂದ್ ಆರು ತಿಂಗಳು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದೆ. ಫಾಲೋ ಮಾಡಿದ್ಮೇಲೆ ಒಂದು ಇಪ್ಪತ್ತ್ ಮೂರು ಕೆಜಿ ಇಳಿಸಿದೆ ಸರ್ ಆರು ತಿಂಗಳಲ್ಲಿ. ಸೊ ಅದಾದ್ಮೇಲೆ ಈಗ ಮತ್ತೆ ಎಲ್ಲ ತರಲೆಗಳು ವಾಪಸ್ ಮಾಡ್ತಾ ಇದೆ.
ಅದಂದ್ರೆ ಆಕ್ಚುಲಿ ಭರತ್ತೆ ಡಿಸೈಡ್ ಮಾಡಿದ್ದು.
ಇವರು ರಿಯಲ್ ಲೈಫ್ ಅಲ್ಲಿ ಹೇಗಿರ್ತಾರೆ ನಮ್ಮ ಸಿನಿಮಾದಲ್ಲೂ ಹಾಗೆ ಇದ್ದಾರೆ ಹಾಗೆ ಇದ್ದಾರೆ.
ಅದೇ ಏನು ಹೇಳ್ತಾರಲ್ಲ ಅವ್ರ ಆರಡಿ ಮೂರಡಿ ಒಂಬತ್ತಡಿ ಅಂತಲ್ಲ ಅಂತಾರಲ್ಲ, ಹಂಗೆ ಇದೆ.
ಅದೇ ಸಿನಿಮಾದಲ್ಲೂ ಅಷ್ಟೇ, ಬಾಯ್ ಬಿಟ್ರೆ ಪಂಚ್ ಡೈಲಾಗ್ ಇರೋದು. ನಾವು ಇಡೀ ಸಿನಿಮಾದಲ್ಲಿ ಯಾರು ಡೈಲಾಗ್ಸ್ ತುಂಬಾ ಪಂಚ್ ತರ ಯಾವ್ದು ಇಲ್ಲ, ತುಂಬಾ ನ್ಯಾಚುರಲ್ ಆಗಿರುತ್ತೆ. ಇವ್ರದ್ದು ಮಾತ್ರ. ಇವ್ರಿಗೆ ಆಕ್ಚುಲಿ ನಮ್ಗೆ
ಒಂದ್ ಹೇಳ್ಸಿ ಮತ್ತೆ.
ಅವ್ರು ತುಂಬಾ ಹೇಳ್ತಾ ಇದ್ದಾರೆ, ನಂಗೆ ಫ್ರೀಡಮ್ ಇಲ್ಲ, ನಿಮಗೆ ಸೆನ್ಸರ್ ಪ್ರಾಬ್ಲಮ್ ಆದಕ್ಕೆ ನಾನು ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ಇಲ್ಲಾಂದ್ರೆ ಎಲ್ಲ ನನ್ಗೂ ನನಗೆ ನ್ಯಾಚುರಲ್ ಆಗಿ ಬಿಟ್ಟಿದ್ರೆ
ಅವ್ರು ರಿಯಲ್ ಸ್ಟೇಷನ್ ಅಂತ ಫೀಲ್ ಆಗಿದ್ದರು, ಯಾಕಂದ್ರೆ ಆ ಸ್ಟೇಷನ್ ಚೆನ್ನಾಗಿ ಸೆಟ್ ಹಾಕಿದ್ರು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್.
ನನಗೆ ಕೈ ಕಟ್ಟಾಕ್ದಂಗೆ ಆಗ್ಬಿಟ್ಟಿದೆ ಅನ್ನೋ ಒಂದು ರೀತಿಯಲ್ಲಿ.
ಅವ್ರು ಕೊಡಿ ಸರ್, ಅವ್ರ ಎಕ್ಸ್ಪೀರಿಯನ್ಸ್, ಕ್ಯಾಮ್ರಾ ಮುಂದೆ ಎಕ್ಸ್ಪೀರಿಯನ್ಸ್
ನನಗೆ ಅಕ್ಕ ಅವಕಾಶ ಕೊಟ್ಟಂತ
ಮಕ್ಳು ಯಾವ ತರ ನಿಮ್ಗೆ ಇನ್ಪುಟ್ಸ್ ಕೊಟ್ರು ಅಂತ ಹೇಳಿ.
ರಿಷಬ್ ಶೆಟ್ಟಿ ಅವ್ರಿಗೂ ಮತ್ತು ಭರತ್ ಅವ್ರಿಗೂ ಟೀಮ್ನವ್ರಿಗೂ ನಾನು ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ನಾವು ನಿಜವಾದ ಪೊಲೀಸ್ನಲ್ಲಿ ಆ ನಿಜವಾದಂಥ ಆಕ್ಷನ್ಗಳು ಬರ್ತಾನೆ ಇರ್ತವೆ, ಅದು ನಿಜವಾದದ್ದು. ಆದ್ರೆ ಇದ್ರ ಮುಂದೆ ನಿಂತ್ಕೊಂಡು ಮಾಡುವಂಥದ್ದು ಒಂಥರ ನೂರು ರೌಡಿಗಳನ್ನ ಬೇಕಾದ್ರೆ ಹಿಡ್ಕೊಬಂದ್ ತಗೊಂಡು ಒಳಗಾಕ್ಬಿಡ್ಬೋದು. ಅದು ಇದು ಬಹಳ ಒಂಥರ ಚಾಲೆಂಜ್. ಇದು ಏನೇನೋ ಮಾಡ್ಕೋಬೇಕು, ಎಲ್ಲಾನು ಬದಲಾವಣೆಗಳು ಕಷ್ಟನೋ ಅನಿಸ್ತು ನನಗೆ. ಆದ್ರೆ ಭರತ್ರವ್ರು ಹೇಳ್ತಾ ಇದ್ರು ನನಗೆ, ನೀವು ಹೆಂಗೆ ಮಾಡ್ತಿರೋ ಪೊಲೀಸಲ್ಲಿ ಹಂಗ್ ಮಾಡಿ ಸಾಕು, ನೀವು ಪೊಲೀಸ್ ಮಾಡ್ತೀರಲ್ಲ, ನೀವು ಮಾಡ್ತಿದ್ರಲ್ಲ ಅಂತ. ಓಹೋ ಕರೆಕ್ಟ್ ಇವ್ರು ಹೇಳ್ತಾ ಇರೋದು ಸರಿ, ನಾನು ಹಾಗೆ ಮಾಡೋಣ ಪೊಲೀಸ್ ತರನೇ, ಪೊಲೀಸ್ ಕೆಲಸ ಮಾಡ್ತಿದ್ದಾಗೆ ಅಂದಾಗ ಈಗ ಸರಿ ಅಂತ ಅಂದ್ರು. ಅವಾಗ ನನ್ಗನ್ನಿಸ್ತು, ಎಸ್ ನಾವ್ ಏನ್ ಮಾಡ್ತೀವೋ ಅದನ್ನೇ ಮಾಡ್ಬೇಕು, ಒಂಚೂರು ಬದಲಾವಣೆ ಮಾಡಿದ್ರು ಸರಿ ಇರಲ್ಲ ಅಂತ. But it's A
dialogue mute ಮಾಡತ್ತಾರ ಏನಾದ್ರು ಮಾತಾಡಿದ್ರ?
ಅಲ್ಲ, ನಮ್ಗೆ ಆಸ್ ಅ ಪ್ರೊಡ್ಯೂಸರ್ ಸರ್ ಬಹಳ ಒಂದು ತುಂಬಾ ಉಳಿಸಿರೋದಂದ್ರೆ ಅದು ಉಮೇಶ್ ಸರ್. ಕಾಸ್ಟ್ಯೂಮ್ ಅವ್ರದ್ದೇ ಹಾಕೊಂಡ್ಬಂದಿದ್ರು.
ಅಲ್ಲ ಸರ್, ಡೈಲಾಗ್ ಮ್ಯೂಟ್ ಆಗೋ ರೇಂಜ್ ಏನಾರು ಮಾತಾಡಿದಾರ?
ಇಲ್ಲ ಇಲ್ಲ, ಆ ಥರದ್ದು ಯಾವುದಿಲ್ಲ.
ಆ ತರದ್ದು ಯಾವ್ದು ಇಲ್ಲ. ಇವರು ಎಸ್ ಪಿ ಎಸ್ ಪಿನೇ ಎಸ್ ಪಿನೇ ಆಗಿರ್ತಾರೆ.
ಅವ್ರಿಗೆ ಮಕ್ಕಳು ಏನಾದ್ರು ನಿಮ್ಗೆ ಸಲಹೆ ಸೂಚನೆಗಳಪ್ಪ ಹಿಂಗಿರ್ಬೇಕು?
ಆಕ್ಟಿಂಗ್ ಬಗ್ಗೆನಾ ಗೊತ್ತಿಲ್ಲ.
ಪೊಲೀಸ್ ನನ್ನ ಲೆಕ್ಕದಲ್ಲಿ ನನಗೆ ಬೇರೆಯವರು ಹೇಳ್ಕೊಡೋ ಅವಶ್ಯಕತೆ ಏನಿರಲ್ಲ ಸಾಮಾನ್ಯವಾಗಿ. ಯಾಕೆಂದ್ರೆ ಹೇಳ್ಕೊಡೋರು ಇವ್ರು ಇದ್ರಲ್ಲ, ಆ ಕಾರಣಕ್ಕೆ ನನಗೇನು ಇವರು ಪೊಲೀಸ್ ಮಾಡಿ ಅಂತ ಹೇಳಿದ್ರು, ಪೊಲೀಸ್ ಮಾಡಿದೆ. ಆದ್ರೆ ಡೂಪ್ಲಿಕೇಟ್ ಗನ್ನು ಈಚೆ ಬಂದ್ಬಿಟ್ಟಿದ್ದಾರೆ ಇಲಾಖೆಯಿಂದ, ಏನಿತ್ತು ಬೇರೆ ಏನಾಗಿದೆ. Thank you.
ಬೆಳಿಗ್ಗೆ ಆರು ಗಂಟೆ ಸ್ಕೆಡ್ಯೂಲ್ ಅಂದ್ರೆ ಫಸ್ಟ್ ಕಂಪ್ಲೀಟ್ ಯೂನಿಫಾರ್ಮ್ ಅಲ್ಲಿ ಬಂದು ನಿಲ್ಲುವಂತವ್ರು ಇವರು. ನಮ್ಗೆ ಇನ್ನು ಕ್ಯಾಮ್ರಾ ಗಿಮ್ರಾ ಎಲ್ಲ ಬರೋಕ್ಕೂ ಮುಂಚೆ ಟೈಮ್ ಅಂದ್ರೆ ಶಿಸ್ತು ಅಂದ್ರೆ ಅವ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಶಿಸ್ತು ಅನ್ನೋದಲ್ಲಿ ಗೊತ್ತಾಗ್ತದೆ.
ಅವ್ರೇನಿಲ್ಲ, ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಾಗ ಬಂದಿದ್ದವ್ರು, ಶೂಟಿಂಗ್ ಬಂದಾಗ ಬಂದಿಲ್ಲ ಅವರು.
ಎಲ್ಲ ವಿತ್ ಯೂನಿಫಾರ್ಮ್ ಬಂದು ರೆಡಿಯಾಗಿ ಬಂದ್ಬಿಟ್ಟಿರು.